ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಕನಸಿನಲ್ಲಿ ಒಂದೊಮ್ಮೆ ಹಾವು ಕಾಣಿಸ್ಕೊಂಡ್ರೆ ಏನಿದರ ಅರ್ಥ, ಏನಾಗುತ್ತೆ ಎಂಬ ಭಯವು ನಮ್ಮಲ್ಲಿ ಕಾಡ್ತಾ ಇರುತ್ತದೆ. ಹಾಗಾದರೆ ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ತಿಳಿದುಕೊಳ್ಳಲೇಬೇಕಾಗುತ್ತದೆ. ನೋಡೋಣ ಬನ್ನಿ. ಹೌದು, ಕನಸುಗಳು ನಮ್ಮ ಅಂತರಂಗದ ಭಾವನೆಗಳು, ಭಯಗಳು ಮತ್ತು ಆಸೆಗಳನ್ನು ಪ್ರತಿಬಿಂಬಿಸುವ ಒಂದು ಉಪಜ್ಞ ಪ್ರಕ್ರಿಯೆಯಾಗಿದೆ. ಹಿಂದಿನ ಕಾಲದಿಂದಲೂ ಕನಸುಗಳಿಗೆ ವಿಶಿಷ್ಟವಾದ ಮಹತ್ವ ನೀಡಲಾಗಿದೆ. ಈ ಹಿಂದೆ ಜನರು ಕನಸುಗಳನ್ನು ಭವಿಷ್ಯದ ಸೂಚನೆ ಅಥವಾ ದೇವದತ್ತ ಸಂದೇಶ ಎಂದು ನಂಬುತ್ತಿದ್ದರು. ಈ ನಿಟ್ಟಿನಲ್ಲಿ ಕನಸಿನಲ್ಲಿ ಹಾವು ಕಾಣಿಸುವುದು ಒಂದು ಸಾಮಾನ್ಯವಾದ ಮತ್ತು ಪವಾಡಮಯ ಕನಸುಗಳಲ್ಲಿ ಒಂದಾಗಿದೆ. ಆದರೆ ಈ ಕನಸು ಯಾವ ಅರ್ಥಗಳನ್ನು ಹೊಂದಿರಬಹುದು ಎಂಬುದಾಗಿ ನೋಡೋಣ ಬನ್ನಿ. ಮೊದಲನೇದಾಗಿ ಭಯ ಅಥವಾ ಅಶ್ರದ್ಧೆ. ಹೌದು, ಹಾವುಗಳನ್ನು ಸಾಮಾನ್ಯವಾಗಿ ಅಪಾಯ, ಆತಂಕ ಅಥವಾ ಅಪರಿಚಿತ ಭಯಗಳ ಪ್ರತೀಕವಾಗಿ ಪರಿಗಣಿಸಲಾಗ್ತಾ ಇದೆ. ಕನಸಿನಲ್ಲಿ ಹಾವು ಕಾಣಿಸುವುದು ವ್ಯಕ್ತಿಯ ಅಂತರಂಗದಲ್ಲಿ ಅಡಗಿರುವ ಭಯಗಳು ಅಥವಾ ಒತ್ತಡಗಳನ್ನು ಸೂಚಿಸಬಹುದು. ಈ ತೊಂದರೆಗಳು ವ್ಯಕ್ತಿ ಪೂರಕವಾಗಿ ಹೊರಹೋಗದೆ ಕನಸು ರೂಪದಲ್ಲಿ ವ್ಯಕ್ತವಾಗುತ್ತದೆ. ಹೌದು, ಇನ್ನು ಬದಲಾವಣೆಯ ಸಂಕೇತವಾಗಿರುತ್ತದೆ. ಹೌದು, ಆದಿಶಕ್ತಿಯಾದ ಕುಂಡಲಿನಿ ಶಕ್ತಿಯನ್ನ ಯೋಗ ಮತ್ತು ತಂತ್ರಶಾಸ್ತ್ರದಲ್ಲಿ ಹಾವು ರೂಪದಲ್ಲಿ ವಿವರಿಸಲಾಗುತ್ತದೆ. ಈ ದೃಷ್ಟಿಕೋನದಿಂದ ಹಾವು ಕಂಡುಬರುವುದು ಆಂತರಿಕ ಬದಲಾವಣೆ, ಆತ್ಮ ಪರಿಶುದ್ಧಿ ಅಥವಾ ಆತ್ಮ ಸಾಕ್ಷಾತ್ಕಾರದ ಸೂಚನೆ ಆಗಬಹುದು. ಇನ್ನು ಮೂರನೇದಾಗಿ ಅನಾರೋಗ್ಯ ಅಥವಾ ಎಚ್ಚರಿಕೆ. ಹೌದು, ಕೆಲವೊಮ್ಮೆ ಹಾವುಗಳು ಕನಸಿನಲ್ಲಿ ಕಾಣಿಸುವುದು ಆರೋಗ್ಯದ ಎಚ್ಚರಿಕೆಯಾದರೂ ಆಗಬಹುದು. ಯಾವುದೇ ಶಕ್ತಿಯು ವ್ಯಕ್ತಿಯ ದೇಹದ ಬದಲಾವಣೆಯ ಬಗ್ಗೆ ಗಮನ ಸೆಳೆಯಲು ಈ ರೀತಿಯ ಕನಸುಗಳನ್ನು ಬಳಸಬಹುದು. ಇನ್ನು ಶತ್ರು ಅಥವಾ ಮೋಸದ ಸೂಚನೆ. ಹೌದು, ಪ್ರಾಚೀನ ಜನಪ್ರಿಯ ನಂಬಿಕೆಗಳ ಪ್ರಕಾರ ಕನಸಿನಲ್ಲಿ ಹಾವು ಕಾಣಿಸುವುದು ಕೆಲವೊಮ್ಮೆ ಶತ್ರು ಅಥವಾ ಯಾರಾದರೂ ನಿಮ್ಮನ್ನ ಮೋಸಗೊಳಿಸುತ್ತಿದ್ದಾರೆ ಎಂಬ ಎಚ್ಚರಿಕೆಯ ಸಂಕೇತವಾಗಿ ವ್ಯಾಖ್ಯಾನಿಸಲಾಗ್ತಾ ಇದೆ. ಹಾವುಗಳ ಚಪಲತೆ ಮತ್ತು ನಿಶಬ್ದ ಚಲನೆಯು ಕೆಲವು ಸಂದರ್ಭಗಳಲ್ಲಿ ಮೋಸದ ನಿರೂಪಣೆಯಾಗಬಹುದು. ಇನ್ನು ಹಾವು ಕಚ್ಚಿದರೆ ಏನು? ಹೌದು, ಹಾವು ಕನಸಿನಲ್ಲಿ ಕಚ್ಚಿದರೆ ಅದು ಆ ವ್ಯಕ್ತಿಗೆ ಆಗಬಹುದಾದ ನಷ್ಟ, ನೋವು ಅಥವಾ ತೀವ್ರವಾದ ಜೀವನೀಯ ಬದಲಾವಣೆಯ ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ಆದರೆ ಕೆಲವೇಳೆ ಇದು ಆತನ ಆಂತರಿಕ ಶಕ್ತಿ ಮೂಡುತ್ತಿರುವುದು ಸಂಕೇತವೂ ಆಗಬಹುದು. ಇನ್ನು ಆರನೇದಾಗಿ ಧಾರ್ಮಿಕ ಮತ್ತು ಶಾಸ್ತ್ರೀಯ ದೃಷ್ಟಿಕೋನ. ಹಿಂದೂ ಧರ್ಮದಲ್ಲಿ ನಾಗದೇವರನ್ನ ಪೂಜಿಸಲಾಗುತ್ತದೆ. ಕನಸಿನಲ್ಲಿ ನಾಗದರ್ಶನವಾಗುವುದು ಕೆಲವೊಮ್ಮೆ ಧರ್ಮಾತ್ಮ ಜೀವನ, ದೇವರ ಅನುಗ್ರಹ ಅಥವಾ ಪಾಪ ಪರಿಹಾರದ ಸೂಚನೆಯಾಗಬಹುದು. ವಿಶೇಷವಾಗಿ ನಾಗಪಂಚಮಿ ಅಥವಾ ಉಪವಾಸದ ಸಂದರ್ಭದಲ್ಲಿ ಹಾವುಗಳ ಕನಸುಗಳು ಹೆಚ್ಚು ಕಾಣಿಸಬಹುದು. ಹೌದು ಸ್ನೇಹಿತರೆ, ಹಾವು ಕನಸಿನಲ್ಲಿ ಕಾಣುವುದು ಯಾವಾಗಲೂ ಕೆಟ್ಟದ್ದನ್ನೇ ಸೂಚಿಸುತ್ತದೆ ಎಂಬುದು ಇಲ್ಲ. ಇದು ವ್ಯಕ್ತಿಯ ವ್ಯಕ್ತಿತ್ವ, ಭಾವನೆಗಳು ಮತ್ತು ಆತ್ಮಸ್ಥಿತಿಗೆ ಅನುಗುಣವಾಗಿ ವಿಭಿನ್ನ ಅರ್ಥಗಳನ್ನು ಹೊಂದಿರಬಹುದು.
ಕನಸು ನೋಡಿದ ಸಂದರ್ಭ, ಹಾವಿನ ಬಣ್ಣ, ತನ್ನ ವರ್ತನೆ ಮತ್ತು ನಿಮ್ಮ ಪ್ರತಿಕ್ರಿಯೆ, ಆಲ್ ಆಫ್ these matter. ಹೀಗಾಗಿ ಹಾವಿನ ಕನಸನ್ನು ಸರಳವಾಗಿ ಅಪಶಕುನ ಎಂದೇ ಪರಿಗಣಿಸದೆ ಆ ಕನಸಿನ ಅಂತರಂಗ ಅರ್ಥವನ್ನು ತಿಳಿದುಕೊಳ್ಳುವುದು ಮೌಲ್ಯಯುತವಾಗಿರುತ್ತದೆ. ಹೆಚ್ಚು ಆತಂಕವಿಲ್ಲದೆ ಇಂಟ್ರೋಸ್ಪೆಕ್ಷನ್ ಮೂಲಕ ನೀವು ಅದರ ಅರ್ಥವನ್ನು ಕೂಡ ಕಂಡುಕೊಳ್ಳಬಹುದು. ಆದರೆ ಕನಸುಗಳು ನಿಮ್ಮ ಜೀವನದ ನಿರ್ಣಾಯಕ ತೀರ್ಮಾನಗಳನ್ನೇ ತೋರಿಸುತ್ತವೆ ಎಂಬ ನಂಬಿಕೆಯ ತಟ್ಟೆಯಲ್ಲಿಟ್ಟು ನಿಮ್ಮ ಬದುಕನ್ನು ನಡೆಸುವುದು ಸೂಕ್ತವಲ್ಲ ಸ್ನೇಹಿತರೆ. ಮಾಹಿತಿ ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಲೈಕ್ ಮಾಡಿ. ಧನ್ಯವಾದಗಳು.